ಟೇಲರ್ ಹತ್ರ ಹೊರಟಿದ್ದೀವಿ. ಮಕ್ಕಳಿಗಿಬ್ರಿಗೂ ನನ್ನ ರೇಷ್ಮೆ ಸೀರೆಯಲ್ಲಿ ಲಂಗ ಬ್ಲೌಸ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಅದು ಮಳೆಗಾಲದಲ್ಲಿ ಊರೆಲ್ಲ ಹಾಕ್ಕೊಂಡು ಹೋದಾಗ ಕಲರ್ ಒಂಚೂರು ಇದಾಗ್ಬಿಟ್ಟಿತ್ತು. ಮಳೆ ನೀರು ತಾಗಿ ಅದು ಗಾಳಿಗೆ ಹಾಕಿದ್ರೂ ಸ್ವಲ್ಪ ಇದಾಗಿ ಕಲೆ ಥರ ಆಗಿದೆ. ಅದು ಡ್ರೈ ವಾಶಲ್ಲೂ ಸರಿ ಮಾಡೋಕ್ಕಾಗಲ್ಲ ಅಂತಂದರು. ಅದಕ್ಕೆ ಲಂಗ ಬ್ಲೌಸ್ ಮಾಡಿಸೋಣ ಅಂತ ಅಂದ್ಕೊಂಡೆ. ಕಾಸ್ಟ್ಲಿ ಸ್ಯಾರಿ ಬೇರೆ, ಅದಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ. ಸಮ್ಮರ್ ಆಗಿರೋದ್ರಿಂದ ಸೆಕೆ ಅಂತೇಳಿ ಸ್ಲೀವ್ಲೆಸ್ ಹಾಕ್ಕೊಂಡಿದ್ದೀನಿ. ಇದೊಂಥರ ಚೆನ್ನಾಗಿದೆ. ನಾನು ಇದು ಅಂಗಡಿ ಸಿಲ್ಕಲ್ಲಿ ತಗೊಂಡಿದ್ದೆ. ತುಂಬ ಚೆನ್ನಾಗಿದೆ ಇದು, ಕಾಟನ್ನು ಸಾಫ್ಟ್ ಆಗಿದೆ, ಹಾಕೊಳ್ಳೋದಕ್ಕೂ ಚೆನ್ನಾಗಿ ಅನಿಸುತ್ತೆ ಕ್ಲಾತ್. ನಾನು ಮತ್ತು ಮಕ್ಕಳು ಇವಾಗ ಆಟೋದಲ್ಲಿ ಹೊರಟಿದ್ದೀವಿ. ನಾವು ಮೊದಲು ಬಾಡಿಗೆಗಿದ್ದಂಥ ಮನೆಗೆ ಮೊದಲು ಹೋಗಬೇಕಂತ ಅಂದ್ಕೊಂಡಿದ್ವಿ. ಆಂಟಿಗೆ ಆಗಲೇ ಕಾಲ್ ಮಾಡಿದ್ದೆ, ಬರ್ತಾ ಇದ್ದೀವಿ ಅಂತ ಹೇಳಿದ್ದೆ. ಆಂಟಿ ಯಾವಾಗ ಬೇಕಾದರೂ ಬನ್ನಿ ಗಾಯತ್ರಿ, ಇದು ನಿಮ್ಮ ಮನೆಯೇ ಅಂತ ಹೇಳಿದರು. ಅವ್ರ ಮಾತು ಕೇಳಿ ನಂಗೆ ಒಂಥರ ಬೇಜಾರು ಅನ್ನಿಸ್ತು, ತುಂಬ ದುಃಖ ಅನ್ನಿಸ್ತು. ತುಂಬಾ ಪ್ರೀತಿ ಮಾಡ್ತಾಯಿದ್ರು, ನಾವು ಕೂಡ ಅಷ್ಟೇ ಪ್ರೀತಿಸ್ತಿದ್ವಿ ಅವ್ರನ್ನ. ಮಕ್ಕಳೆಲ್ಲ ಅವ್ರನ್ನ ತುಂಬಾ ಚೆನ್ನಾಗಿ ಹಚ್ಕೊಂಡಿದ್ರು ಚಿಕ್ಕವರಿರುವಾಗ. ಇಲ್ಲಿ ಕೂತಿದ್ದಾರಲ್ಲ ಇವರಿಬ್ಬರು ಕೂಡ ನನಗೆ ಅಮ್ಮಂದಿರ ಪ್ರೀತಿನೇ ತೋರಿಸ್ತಾ ಇದ್ರು. ನಾನು ಕೂಡ ಅವರಿಗೆ ಮಗಳ ಥರನೇ ಇದ್ದೆ. ಖುಷಿ ಆರುಷಿನ ಮೊಮ್ಮಕ್ಕಳ ಥರನೇ ನೋಡ್ಕೊಳ್ತಾ ಇದ್ರು ಅವರು. ಎಷ್ಟೋ ಜನ ಕೇಳ್ತಾ ಇದ್ರು ಕೂಡ ನನಗೆ, ಹೊರಗಡೆ ಎಲ್ಲ ಕರ್ಕೊಂಡೋದಾಗ ಶಾಂತ ಆಂಟಿ ಮೊಮ್ಮಗಳಲ್ವಾ ಅಂತೇಳಿ. ಹೆಚ್ಚಾಗಿ ಖುಷಿ ಅವ್ರ ಮನೇಲೇ ಜಾಸ್ತಿ ಇರೋದ್ರಿಂದ ಜನ ಎಲ್ಲ ಅವ್ರ ಮೊಮ್ಮಗಳು ಅಂತಲೇ ಅಂದ್ಕೊಂಡಿದ್ರು. ನಾವು ಹೋಗ್ತಿದ್ದಂಗೆ ಅವರು ಚಕ್ಲಿ ನಿಪ್ಪಟ್ಟು ಎಲ್ಲ ಅವರೇ ಮನೇಲಿ ಮಾಡಿರೋದನ್ನ ಕೊಟ್ಟರು. ನಂತರ ಧಾರವಾಡ ಪೇಡ, ಮಿಕ್ಸ್ಚರು, ಹಣ್ಣೆಲ್ಲ ಕಟ್ ಮಾಡಿಟ್ಟಿದ್ರು, ಐಸ್ ಕ್ರೀಮು, ಎಷ್ಟೊಂದು ತಿಂಡಿನ ತಿನ್ನಿಸ್ಬಿಟ್ರು. ಹಾಗೆ ಮಾತಾಡ್ತಾ ಕೂತಿದ್ವಿ, ಹಳೆ ವಿಷಯಗಳೆಲ್ಲ ಮಾತಾಡ್ತಿದ್ವಿ ನಾವಲ್ಲಿರುವಾಗಿಂದೆಲ್ಲ. ಹಾಗೆ ಆಂಟಿ ಹತ್ರ ಹೊರಡ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಎದುರುಗಡೆ ಮನೆ ಆಶಾ ಆಂಟಿ ಮನೆಗೆ ಕರೆಯೋದಕ್ಕೆ ಅಂತ ಬಂದ್ವಿ. ಅವ್ರ ಮಗಳು ಅಪೇಕ್ಷೆ ಮಾಡಿರುವಂಥ ಪೇಂಟಿಂಗ್ ಎಲ್ಲ ತೋರಿಸ್ತಾ ಇದ್ರು. ತುಂಬ ಚೆನ್ನಾಗಿತ್ತು. ಆರ್ಡ್ರ್ ಇದ್ದಾಗ ಮಾಡಿಕೊಡ್ತಾಳೆ, ತುಂಬ ಸೇಲೆಲ್ಲ ಮಾಡ್ತಾಳೆ ಅಂತೆಲ್ಲ ಹೇಳ್ತಾಯಿದ್ರು. ಮಾತಾಡ್ತಾ ಇದ್ವಿ. ಖುಷಿ ಚಿಕ್ಕವಳು ಇರುವಾಗ ಅಪೇಕ್ಷಾ ಖುಷಿನ ಆಡಿಸೋದಕ್ಕೆ ಬರ್ತಾ ಇದ್ಲು. ಅವಳು ದೊಡ್ಡ ಕ್ಲಾಸ್ ಅವಳಾಗಿದ್ಲು. ಖುಷಿ ಚಿಕ್ಕವಳು ಇರುವಾಗ ಒಂಥರ ಚೆನ್ನಾಗಿರತ್ತೆ ಅಂತ ಆಟ ಆಡ್ಸೋಕೆ ಬರ್ತಿದ್ಲು. ಇದೆಲ್ಲ ಅವಳೇ ಮಾಡಿದ್ದು ಅಂತ ತೋರಿಸ್ತಾ ಇದ್ರು. ಖುಷಿಗೆ ಅಪೇಕ್ಷಾ ಅಂತ ಹೇಳೋಕೆ ಬರ್ತಿರ್ಲಿಲ್ಲ, ಅವಳು ಆಪಿ ಆಪಿ ಅಂತ ಅವಳನ್ನ ಕರಿತಾ ಇದ್ಲು. ಅನಂತರ ಅವಳು ಅವಳು ಸ್ಕೂಲಲ್ಲೆಲ್ಲ ಆಪಿ ಅಂತಲೇ ಫೇಮಸ್ ಆಗಿಬಿಟ್ಟಿದ್ಲಂತೆ. ಎಲ್ಲ ಫ್ರೆಂಡ್ಸ್ ಎಲ್ಲ ಹಾಗೆ ಕರಿತಾ ಇದ್ರು ಅಂತ ಬಂದು ಹೇಳ್ತಾ ಇದ್ಲು ಮುಂಚೆ ಅವಳು. ಹಾಗೆ ಅವ್ರ ಮನೇಲಿ ಲವ್ ಬರ್ಡ್ಸ್ ಎಲ್ಲ ಇತ್ತು. ಹಾಗೆ ಮಾತಾಡ್ತಾ ಇದ್ವಿ. ಅವಳ ಮದುವೆ ಕೂಡ ಫಿಕ್ಸ್ ಆಗಿದೆ ಇದೆಲ್ಲ ಹೇಳ್ತಾ ಇದ್ರು. ಬ್ಯಾಡ್ಮಿಂಟನ್ ಇದೆನಾ? ಹೌದು, ಎಲ್ಲಾನು ಬ್ಯಾಡ್ಮಿಂಟನ್ ಇದೆ.
ಹೌದು, ಎಷ್ಟೊಂದು ಇಟ್ಟಿಲ್ಲ ಇದು ಜಾಗ ಇಲ್ಲ ಅಂತ.
ಅವಳು ನಿಮ್ಗೆ ಎಷ್ಟು ತ್ರೀ ಇಯರ್ಸಿಗೆ ಹಾಕಿದ್ರಾ?
ಇಲ್ಲ ಇಲ್ಲ, ತ್ರೀ ಇಯರ್ಸ್ ಅಲ್ಲ, ಅವಳು ಹಾಕಿದ್ದು ಏಯ್ಟ್ ಇಯರ್ಸ್.
ಅಲ್ಲಿಂದ ಬಂದಮೇಲೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡಿಲ್ಲ, ಯಾಕೆಂದರೆ ಸಂಜೆ ಆಗಿಬಿಡ್ತು. ಮತ್ತು ಮನೆಗೆ ಬರ್ತಿದ್ದಂಗೆ ಅಪ್ಪನಿಗೆ ಇನ್ನೂ ಕೂಡ ಹುಷಾರಾಗಿಲ್ಲ ಅಂತ ಗೊತ್ತಾಯಿತು. ನಂತರ ದಿಢೀರಂತ ಊರಿಗೆ ಹೊರಡಬೇಕಾಗಿ ಬಂತು. ಅಪ್ಪ ಅಮ್ಮ ಉತ್ತರ ಭಾರತ ಯಾತ್ರೆಗೆ ಹೋಗಿದ್ರು. ಅಲ್ಲಿ ಅವರಿಗೆ ವೆದರ್ ಚೇಂಜ್ ಆಯಿತು, ಹಾಗೆ ಅಲ್ಲಿ ನೀರು ಚೇಂಜ್ ಆಯಿತು. ಮತ್ತು ಕೆಲವೊಂದು ಕಡೆ ಸೆಕೆ, ಕೆಲವೊಂದು ಕಡೆ ಚಳಿ ಎಲ್ಲ ಇರುತ್ತಲ್ಲ. ನಂತರ ಗಂಗಾ ನದಿಯಲ್ಲೆಲ್ಲ ಸ್ನಾನ ಮಾಡಿದರು. ಹಾಗೆಯೇ ಅವ್ರ ಏಜಿಗೆ ಒಂದು ಐದಾರು ದಿವಸ, ಒಂದು ವಾರ ಆರಾಮಾಗಿ ಓಡಾಡ್ಬೋದು ಬೆಳಗಿಂದ ಸಂಜೆವರೆಗೆ. ಹನ್ನೆರಡು ದಿವಸಗಳ ಕಾಲ ಎಲ್ಲ ಸ್ವಲ್ಪ ಕಷ್ಟನೇ ಆಗುತ್ತೆ, ನಮಗೆ ಆದರೂ ಕೂಡ ಕಷ್ಟ ಆಗುತ್ತೆ ಬೆಳಗ್ಗೆಯಿಂದ ಸಂಜೆವರೆಗೂ ಓಡಾಡೋದು ಅಂತಂದರೆ. ಅದರಿಂದ ಅಪ್ಪನ ಆರೋಗ್ಯ ಸ್ವಲ್ಪ ಹದಗೆಟ್ಟಿತ್ತು. ಅವರು ಚಿಕ್ಕಮ್ಮನ ಮನೆಗೆ ಬಂದಿದ್ದರು. ಲಾಸ್ಟಲ್ಲಿ ಯಾತ್ರೆ ಮುಗಿಸ್ಕೊಂಡು ಚಿಕ್ಕಮ್ಮನ ಮನೆಗೆ ಬಂದಿದ್ದರು. ಅಲ್ಲಿಂದ ಮನೆಗೆ ಹೋಗೋಣ ಅಂತೇಳಿ. ಆವಾಗ ಅವರು ಅಪ್ಪನಿಗೆ ಲಾಸ್ಟ್ ಮನೆಗೆ ಬರುವಾಗಲೇ ಜ್ವರ ಎಲ್ಲ ಸ್ಟಾರ್ಟ್ ಆಗಿತ್ತಂತೆ. ಅಮ್ಮ ಹುಬ್ಬಳ್ಳಿಯಲ್ಲಿ ಡಾಕ್ಟ್ರಿಗೆಲ್ಲ ತೋರಿಸ್ಕೊಂಡು ಬಂದಿದ್ರಂತೆ. ಅಲ್ಲೇ ತುಂಬ ಭಯ ಆಗ್ತಿತ್ತು ಅಂತ ಹೇಳ್ತಾಯಿದ್ರು ಅಮ್ಮ, ತುಂಬಾ ಜ್ವರ ಇತ್ತಂತೇಳಿ. ಆನಂತರ ಚಿಕ್ಕಮ್ಮನ ಮನೆಗೆ ಬಂದಮೇಲೆ ಚಿಕ್ಕಮ್ಮ ಎಲ್ಲ ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಡೋಗಿ ಚಿಕ್ಕಮ್ಮನ ಮನೆಯಲ್ಲಿ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಕೇರ್ ಮಾಡ್ತಾಯಿದ್ರು. ಅಲ್ಲೇ ಐದಾರು ದಿನ ಇದ್ದರು. ನಮಗೆ ಆಮೇಲೆ ಮನ್ಸು ಕೇಳಿಲ್ಲ, ಕಡಿಮೆ ಆಗಿಲ್ಲ ಅಂತಂದಮೇಲೆ ಇಲ್ಲಿ ಬೆಂಗಳೂರಿಗೆ ಕರ್ಕೊಂಡು ಬರೋಣ ಅಂತ ಅಂದ್ಕೊಂಡ್ವಿ. ಒಂದು ಸ್ವಲ್ಪ ರೆಸ್ಟು ಸಿಗುತ್ತೆ, ಹಾಗೆಯೇ ನಾವು ಮಕ್ಕಳಿದ್ದು ನಾವು ಹೋಗದೇ ಇರೋದು ಸರಿ ಆಗಲ್ಲ ಅಂತೇಳಿ ಮನ್ಸು ಕೇಳೇ ಇಲ್ಲ. ಮಕ್ಕಳಿಗೆ ಎಕ್ಸಾಮ್ ಆದರೂ ಕೂಡ ನಾನು ಕೂಡ ಹೊರಟೆ ಅಲ್ಲಿಗೆ. ಅಕ್ಕನೂ ಹೊರಡಕ್ಕೆ ರೆಡಿಯಾಗಿದ್ಲು. ರಾತ್ರಿ ಹೋದ ತಕ್ಷಣ ಮಾರಿ ಜಾತ್ರೆಗೆ ಹೋಗಿದ್ದನ್ನು ನಿನ್ನೆ ವಿಡಿಯೋದಲ್ಲಿ ತೋರಿಸಿದ್ದೆ ಅಲ್ವಾ. ಇದು ಮಾರನೇ ದಿವಸ ಬೆಳಿಗ್ಗೆ ಚಿಕ್ಕಪ್ಪ ತುಂಬ ಚೆನ್ನಾಗಿ ದೇವರಿಗೆ ಅಲಂಕಾರ ಮಾಡ್ತಾ ಪೂಜೆ ಮಾಡ್ತಾ ಇದ್ದರು. ಅದಕ್ಕೋಸ್ಕರ ವಿಡಿಯೋ ಮಾಡೋಣ ಅಂತ ಅನ್ನಿಸ್ತು.
गणेश विद्या गणकऋषिः निचरद् Gayatri छन्दः श्रीमन्महागणपतिर्देवता। ॐ गं गणपतये नमः। एकदन्ताय विद्महे वक्रतुण्डाय धीमहि तन्नो दन्तिः प्रचोदयात्। एकदन्तं चतुरस्तं पाशमङ्कुशधारिणं रदं च वरदं हस्ते बिभ्राणं मूषकध्वजं रक्तं लम्बोदरं शूर्पकर्णकं रक्तवाससं रक्तगन्धानुलिप्ताङ्गं रक्तपुष्पैः भक्तानुकम्पिनं देवं जगत्कारणमच्युतम् आविर्भूतं जगत्तादौ प्रकृत्यै पुरुषात् परम् एवं ध्यायति यो नित्यं स योगी योगिनां वरः। ॐ नमो व्रातपतये नमो गणपतये नमः प्रमथपतये नमस्ते अस्तु लम्बोदराय एकदन्ताय गणपतये। तमेव प्रत्यक्षं तत्त्वमसि त्वमेव केवलं कर्तासि त्वमेव केवलं दत्तासि त्वमेव केवलं मत्तासि त्वमेव सर्वं खल्विदं ब्रह्म।
ತ್ವಂ ಸಾಕ್ಷಾತ್ಮಾಸಿ ನಿತ್ಯಂ ಋತೋऽಸ್ಮಿ ಸತ್ಯೋऽಸ್ಮಿ ಅವತ್ವಂ ಮಾಂ ಅವಕ್ತಾರಂ ಅವಶ್ರೋತಾರಂ ಅವದಾತಾರಂ ಅವಧಾತಾರಂ ಅವಾನೀಚಾಂ ಅವಶಿಷ್ಯಂ ಅವಪಶ್ಚಾತ್ತಾತು ಅವಪುರಸ್ತಾತು.
ನೋಡಿ, ಮನೆಯಲ್ಲೇ ಬೆಳೆಸಿದಂಥ ಹೂವಿಂದ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ ಈ ರೀತಿ ದೇವರಿಗೆ ಅಲಂಕಾರ ಮಾಡಿದಾಗ. ಹಾಗೆ ಚಿಕ್ಕಮ್ಮ ಇಲ್ಲಿ ಪಲ್ಯ ಮಾಡ್ತಾಯಿದ್ರು. ಸ್ವಲ್ಪ ಎಣ್ಣೆ, ಉದ್ದಿನಬೇಳೆ, ಸಾಸಿವೆ ಕಾಳು, ಇಂಗು, ಒಣಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಎಲ್ಲ ಹಾಕ್ಕೊಂಡ್ಬಿಟ್ಟು ಇಲ್ಲಿ ಒಗ್ಗರಣೆ ಹಾಕ್ಕೊಳ್ತಾ ಇದ್ರು. ಆನಂತರ ಸ್ವಲ್ಪ ಅರಿಶಿನ ಪುಡಿ ಒಂದು ಎರಡು ಚಿಟಿಕೆಯಷ್ಟು, ನಂತರ ಚಿಕ್ಕದಾಗಿ ಕಟ್ ಮಾಡ್ಕೊಂಡಂಥ ಈರುಳ್ಳಿ ಇದೆಲ್ಲ ಹಾಕ್ಕೊಂಡು ಇಲ್ಲಿ ಹುರ್ಕೊಳ್ತಾ ಇದ್ದಾರೆ. ಹಾಗೆ ಒಂದು ಚಮಚದಷ್ಟು ಸಕ್ಕರೆಯನ್ನು ಸೇರಿಸ್ಕೊಳ್ತಾ ಇದ್ದಾರೆ ಇಲ್ಲಿ. ಸಕ್ಕರೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ನಂತರ ಉಗಿಯಲ್ಲಿ ಬೇಯಿಸಿಟ್ಕೊಂಡಂಥ ಅಲಸಂದೆಯನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದಾರೆ. ಇದು ಉಗಿಯಲ್ಲಿ ಬೇಯಿಸ್ಕೊಂಡಿರೋದ್ರಿಂದ ಮತ್ತೆ ಇದನ್ನ ಜಾಸ್ತಿ ಏನು ಬೇಯಿಸಬೇಕು ಅಂತಿರಲ್ಲ, ತುಂಬ ಚೆನ್ನಾಗಿರುತ್ತೆ ನೋಡಿ. ಬೇಗನೆ ಮಾಡ್ಬೋದು ಈ ರೀತಿ ಉಗಿಯಲ್ಲಿ ಬೇಯಿಸ್ಕೊಂಡು ಮಾಡಿದ್ರೆ. ನಂತರ ಇದಕ್ಕೆ ಮತ್ತು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದಾರೆ. ಹಾಗೆಯೇ ವಾಟೆ ಹುಳಿ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದಾರೆ ಇದಕ್ಕೆ. ನಂತರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ ಎಲ್ಲವನ್ನು. ನಂತರ ಒಂದು ಎರಡು ಮೂರು ಚಮಚದಷ್ಟು ಕಾಯಿ ತುರಿಯನ್ನು ಹಾಕ್ಕೊಳ್ತಾ ಇದ್ದಾರೆ. ಕಾಯಿ ತುರಿ ಹಾಕ್ಕೊಂಡ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಯಾವುದೇ ಪಲ್ಯಕ್ಕಾದರೂ ಕಾಯಿ ತುರಿ ಹಾಕಿದಾಗ ರುಚಿ ಇನ್ನೂ ಜಾಸ್ತಿ. ಇವಾಗ ಚೆನ್ನಾಗಿ ಎಲ್ಲವನ್ನು ಮತ್ತೆ ಪುನಃ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ಇವಾಗ ರುಚಿಕರವಾದಂಥ ಅಲಸಂಡೆ ಪಲ್ಯ ರೆಡಿಯಾಗಿದೆ. ಚಪಾತಿಗೆ, ಪಲ್ಯಕ್ಕೆ, ಅನ್ನಕ್ಕೆ ಎಲ್ಲ ಚೆನ್ನಾಗಿರುತ್ತೆ. ಮಧ್ಯಾಹ್ನ ಊಟಕ್ಕೆ ಚಿಕ್ಕಮ್ಮ ಅಪ್ಪೆ ಹುಳಿ ಮಾಡಿದರು, ತುಂಬಾ ಟೇಸ್ಟಿಯಾಗಿತ್ತು. ಅಲಸಂಡೆ ಪಲ್ಯ ಕೂಡ ತುಂಬ ಟೇಸ್ಟಿಯಾಗಿತ್ತು. ಬೆಂಡೆಕಾಯಿ ಹಸಿ ಸಾಂಬಾರು, ನಂತರ ಮೆಂತ್ಯ ಜೀರಿಗೆ ಹಾಕಿ ತಂಬುಳಿ ಮಾಡಿದರು, ಅದು ಕೂಡ ತುಂಬಾ ಚೆನ್ನಾಗಿತ್ತು. ಇವಾಗ ನಾವೆಲ್ಲ ಸೇರಿ ಊಟ ಮಾಡೋಣ ಅಂತ ಕೂತ್ಕೊಂಡಿದ್ದೀವಿ. ಅದೆಲ್ಲ ಆದಮೇಲೆ ಅಮ್ಮ ಕಾಶಿಯಿಂದ ತುಂಬ ಥರ ವಸ್ತುಗಳನ್ನು ತೊಗೊಂಡು ಬಂದಿದ್ದರು. ಬೇರೆ ಬೇರೆ ರೀತಿಯ ಸರಗಳು, ಹಾಗೆಯೇ ರುದ್ರಾಕ್ಷಿ ಸರ, ಸ್ಫಟಿಕದ ಸರ, ಗಂಗಾ ತೀರ್ಥ, ಗಂಗಾ ಗಿಂಡಿ, ಹಾಗೆಯೇ ಭಸ್ಮ, ಇವೆಲ್ಲವನ್ನು ಎಲ್ಲರಿಗೂ ಹಂಚೋದಿಕ್ಕೆ ಅಂತೇಳಿ ಇಲ್ಲಿ ಪಾಲು ಮಾಡ್ತಾಯಿದ್ರು. ಊಟ ಎಲ್ಲ ಆದಮೇಲೆ ಚಿಕ್ಕಪ್ಪ ನಮಗೆ ಪಾನ್ ರೆಡಿ ಮಾಡಿಕೊಟ್ಟಿದ್ರು. ತುಂಬ ಚೆನ್ನಾಗಿತ್ತು ಮಾತ್ರ, ಹೊರಗಡೆ ಸಿಗೋ ಪಾನ್ಗಿಂತಲೂ ಟೇಸ್ಟಿಯಾಗಿತ್ತು. ಎಲ್ಲರಿಗೂ ಕೂಡ ಪಾನ್ ಮಾಡಿಕೊಟ್ಟಿದ್ರು. ಇವಾಗ ಸಿರ್ಸಿಯಿಂದ ಈಗ ಅಪ್ಪನ ಮನೆಗೆ ಬಂದಿದ್ದಾಯಿತು. ಇವತ್ತು ತವರು ಮನೆಗೆ ಬಂದಿದ್ದಾಯಿತು. ಅಕ್ಕ ನಾನು ಇಬ್ಬರು ಬಂದ್ವಿ. ಹಾಗೆ ಅಪ್ಪ ಅಮ್ಮನೂ ಕೂಡ ಚಿಕ್ಕಮ್ಮನ ಮನೆಯಿಂದ ಕರ್ಕೊಂಡು ಬಂದ್ವಿ. ಕಾರಿನ್ನೂ ಕೆಳಗಡೆ ಬಂದಿಲ್ಲ, ಗೇಟಿಗೆಲ್ಲ ಲಾಕ್ ಹಾಕಿಟ್ಟಿದ್ದಾರೆ. ಹಾಗೆ ಇನ್ನೂ ಡೋರ್ ಕೂಡ ಓಪನ್ ಮಾಡಾಗಿಲ್ಲ, ಅದಕ್ಕೆ ನಾನು ಆಚೆ ನಿಂತಿದ್ದೀನಿ. ಕೀ ಹುಡುಕ್ತಾ ಇದ್ದಾರೆ. ಅಪ್ಪ ಅಮ್ಮ ಆರೇಳು ವರ್ಷದ ಹಿಂದೆ ದಕ್ಷಿಣ ಭಾರತ ಯಾತ್ರೆಯನ್ನು ಮಾಡ್ಕೊಂಡು ಬಂದಿದ್ದರು. ಇವಾಗ ಉತ್ತರ ಭಾರತ ಯಾತ್ರೆ ಕೂಡ ಮಾಡ್ಕೊಂಡು ಬಂದರು. ಆವಾಗ ರಾಮೇಶ್ವರ ತುಂಬ ಕಡೆ ದಕ್ಷಿಣ ಭಾರತ ಯಾತ್ರೆ ಮಾಡ್ಕೊಂಡು ಬಂದಿದ್ದರು. ಇವಾಗ ಹರಿದ್ವಾರ, ಋಷಿಕೇಶ, ಕಾಶಿ, ಅಯೋಧ್ಯೆ ತುಂಬ ಕಡೆ ಈಗಲೂ ಕೂಡ ಓಡಾಡಿ ಉತ್ತರ ಭಾರತ ಯಾತ್ರೆಯನ್ನು ಮುಗಿಸ್ಕೊಂಡು ಬಂದರು. ಎಲ್ಲ ಕಡೆ ದೇವರ ದರ್ಶನ ತುಂಬ ಚೆನ್ನಾಗಾಯ್ತಂತೆ ಅವರಿಗೆ. ಇವಾಗ ಹಾನ ಮಾಡಿಬಿಟ್ಟು ಅವರನ್ನು ಒಳಗಡೆ ಬರಮಾಡ್ಕೋಬೇಕು ಅಂತೇಳಿ ನಾವಿಲ್ಲಿ ಹಾನ ಮಾಡ್ತಾ ಇದ್ದೀವಿ, ಅಕ್ಕ ನಾನು ಸೇರಿ. ಅವರಿಗೆ ಸಿರ್ಸಿಯಿಂದ ಡೈರೆಕ್ಟಾಗಿ ಬೆಂಗಳೂರಿಗೆ ಬರೋದಕ್ಕೆ ಮನಸ್ಸಿರಲಿಲ್ಲ. ಯಾಕೆ ಅಂದರೆ ಅಲ್ಲಿಂದ ಪ್ರಸಾದ ಮತ್ತು ಗಂಗಾ ನದಿಯ ತೀರ್ಥ, ನಂತರ ಗಂಗಾ ಗಿಂಡಿ ಎಲ್ಲ ತೊಗೊಂಡು ಬಂದಿದ್ದಾರಲ್ವ, ಅದನ್ನ ಮನೆಗೆ ತರಬೇಕು, ಹಾಗೆಯೇ ಅಕ್ಕಪಕ್ಕದವರಿಗೆಲ್ಲ ಕೊಡಬೇಕು, ಅಜ್ಜನ ಮನೆಗೆಲ್ಲ ಮುಡಿಸ್ಬೇಕು, ಎಲ್ಲ ಮಾಡಿ ಆಮೇಲೆ ಬೆಂಗಳೂರಿಗೆ ಹೋಗೋಣ ಅಂತ ಮನೆಗೇ ಬಂದರು. ಇವಾಗ ನಮಗೆ ಹಾನ ಎಲ್ಲ ಮಾಡಿದ್ದಾಯಿತು. ಇವಾಗ ಅವ್ರನ್ನ ಒಳಗಡೆ ಬರ್ಮಾಡ್ಕೋಬೇಕು. ಹಾಗೆಯೇ ಅವರು ಒಳಗಡೆ ಬರ್ತಿದ್ದಂಗೆ ಒಂದು ಬಟ್ಲಲ್ಲಿ ಕಾಶಿ ತೀರ್ಥ ತೊಗೊಂಡು ಬಂದಿದ್ದಿತ್ತಲ್ವ, ಅದನ್ನೆಲ್ಲ ಇಟ್ಕೊಂಡಿದ್ದಾರೆ. ಹಾಗೆಯೇ ವಿಭೂತಿ ತಂದಿರೋದು, ನಂತರ ಕಾಶಿ ದಾರ, ಸ್ಫಟಿಕದ ಸರ, ರುದ್ರಾಕ್ಷಿ ಸರ, ನಂತರ ಕೆಲವೊಂದಿಷ್ಟು ಫೋಟೋಗಳೆಲ್ಲ ತೊಗೊಂಡು ಬಂದಿದ್ದರು. ಹಾಗೆ ಕಾಶಿ ವಿಶ್ವನಾಥನ ಫೋಟೋವನ್ನು ಮುಂದ್ಗಡೆ ಇಟ್ಕೊಂಡಿದ್ದಾರೆ. ನಂತರ ಕೆಲವೊಂದಿಷ್ಟು ತಂದಿರುವಂಥ ಎಲ್ಲ ವಸ್ತುಗಳನ್ನು ಕೂಡ ಇದರಲ್ಲಿ ಇಟ್ಟಿದ್ದಾರೆ, ಅಲ್ಲಿಂದ ತೊಗೊಂಡು ಬಂದಿರೋದು ದೇವರ ಸನ್ನಿಧಿಯಿಂದ. ಇದನ್ನೆಲ್ಲ ಈಗ ತೊಗೊಂಡೋಗಿ ಅವರು ದೇವ್ರ ಮುಂದೆ ಇಟ್ಟು ನಮಸ್ಕಾರ ಮಾಡ್ತಾರೆ. ಅದಕ್ಕೋಸ್ಕರ ಇದೆಲ್ಲವನ್ನು ಒಂದೇ ಬಟ್ಲು ಒಳಗಡೆ ಇಟ್ಕೊಳ್ತಾ ಇದ್ದಾರೆ. ಊಟ ಮಾಡದಿರುವಂಥ ಒಂದು ಬಟ್ಲು ಇರುತ್ತಲ್ಲ, ಅದರಲ್ಲಿನೇ ಎಲ್ಲನೂ ಇಡ್ತಾ ಇದ್ದಾರೆ. ಹಾಗೆ ತಂದಿರುವಂಥ ಕೆಲವೊಂದಿಷ್ಟನ್ನು ಅಮ್ಮ ಇದರಲ್ಲಿ ಇಟ್ಟರು. ಜಾಸ್ತಿ ಇಟ್ಬಿಟ್ರೆ ಅಪ್ಪನಿಗೆ ವೇಟ್ ಆಗಿಬಿಡುತ್ತೆ, ಈಗ ಬೇರೆ ಅಪ್ಪ ತುಂಬಾ ಸುಸ್ತಾಗಿದ್ದಾರೆ ಅಂತೇಳ್ಬಿಟ್ಟು ಕೆಲವೊಂದಿಷ್ಟು ಮಾತ್ರ ಇಟ್ಟಿದ್ದಾಯಿತು.
ಅಲ್ಲಿ ಮನೆ ಮೇಲೆ ಇಡಿ, ಮನೆ ಮೇಲೆ ಇಡುವ.
ಹಾಗೆಯೇ ಇವಾಗ ಅಪ್ಪ ಅಮ್ಮ ಇಬ್ಬರು ಕಾಶಿಯಿಂದ ತಂದಂಥ ಗಂಗೆಯನ್ನು ದೇವ್ರ ಮುಂದೆ ಇಟ್ಬಿಟ್ಟು ನಮಸ್ಕಾರ ಮಾಡ್ತಾ ಇದ್ದಾರೆ. ಈಗ ನಾವು ಅವರಿಬ್ಬರಿಗೆ ಆರತಿಯನ್ನು ಬೆಳಗೋದಕ್ಕೆ ಅಂತೇಳಿ ಇಬ್ಬರಿಗೂ ಕೂಡ ಮಣೆ ಹಾಕಿ ಕೂರಿಸಿದ್ದೀವಿ. ಅಕ್ಕ ನಾನು ಇಬ್ಬರು ಸೇರಿ ಇವಾಗ ಆರತಿ ಬೆಳಗೋಣ ಅಂತೇಳಿ. ನಾವಿಬ್ಬರು ಬಂದಿದ್ದು ತುಂಬಾ ಒಳ್ಳೆಯದಾಯಿತು. ಅವರಿಬ್ಬರೇ ಬಂದಿದ್ದರೆ ಇದೆಲ್ಲ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ನಮಗೂ ಕೂಡ ತುಂಬ ಖುಷಿ ಆಯಿತು. ನಾವು ಕೂಡ ಅವರ ಕಾಶಿ ಯಾತ್ರೆ ಮುಗಿಸ್ಕೊಂಡು ಬಂದಾಗ ಇದರಲ್ಲಿ ಪಾಲ್ಗೊಳ್ಳುವಂಥ ಒಂದು ಸೌಭಾಗ್ಯ ನಮಗೂ ಸಿಕ್ಕಿರೋದು ತುಂಬಾ ಖುಷಿ ಕೊಡ್ತು ನಮಗೆ. ನಾವು ಬರದೇ ಇದ್ದರೆ ನಾವು ಕೂಡ ಈ ಒಂದು ಚಾನ್ಸನ್ನು ಮಿಸ್ ಮಾಡ್ಕೊಳ್ತಾ ಇದ್ವಿ. ಅಪ್ಪ ಅಮ್ಮಂಗೆ ಕೂಡ ಬೇಜಾರಾಗ್ತಿತ್ತು, ಕಾಶಿ ಯಾತ್ರೆ ಎಲ್ಲ ಮುಗಿಸ್ಕೊಂಡು ಬಂದು ಇಬ್ಬರೇ ಮನೆ ಒಳಗಡೆ ಬರಬೇಕಲ್ಲ ಅಂತ ಅವ್ರಿಗೂ ಕೂಡ ಅನಿಸ್ತಾ ಇತ್ತು. ಎಲ್ಲವೂ ಒಂಥರ ಭಗವಂತನ ಇಚ್ಛೆಯಂತೆ ನಡೀತು ಅಂತ ಹೇಳ್ಬೋದು. ಹೇಳ್ತಾರಲ್ವ, ಒಂದು ಹುಲ್ಲುಕಡ್ಡಿ ಅಲ್ಲಾಡಬೇಕು ಅಂತಂದರೂ ಭಗವಂತನ ಪ್ರೇರಣೆ ಇಲ್ಲದೆ ಏನೂ ಕೂಡ ಆಗಲ್ಲ ಅಂತೇಳಿ. ನಿಜ. ನಾನಂತೂ ರಾತ್ರಿ ಹೊರಡೋದು ಹತ್ತೂವರೆವರೆಗೂ ನನಗೆ ಗೊತ್ತೇ ಇರಲಿಲ್ಲ. ಹತ್ತೂವರೆ ನಂತರನೇ ನಿರ್ಧಾರ ಮಾಡಿದ್ದು. ಹಸ್ಬೆಂಡ್ ಒಂದ್ಸರಿ ಕಾರ್ ಡ್ರೈವರ್ಗೆ ಕಾಲ್ ಮಾಡಿ ನೋಡ್ತೀನಿ, ಸಿಗ್ತಾರೆ ಅಂತಂದರೆ ಬೆಳಿಗ್ಗೆ ಹೋಗ್ಬೋದು, ಇಲ್ಲ ಅಂದರೆ ನೋಡೋಣ ಏನಾಗತ್ತೆ ಅಂತಂದರು. ಹತ್ತೂವರೆ ನಂತರ ಕಾಲ್ ಮಾಡಿದ್ರು ಕೂಡ ಅವರು ಸಿಕ್ಕಿದ್ರು, ನಾಳೆ ಬರ್ತೀನಿ ಅಂತಂದರು. ನಮಗೂ ಕೂಡ ಹೊರಡೋದಕ್ಕೆ ಒಳ್ಳೆಯದಾಯಿತು. ನೋಡಿ, ಎಲ್ಲವೂ ಕೂಡ ಭಗವಂತನ ಇಚ್ಛೆಯಂತೆ ನಡೆಯುತ್ತೆ ಅನ್ನೋದು ಸುಳ್ಳಲ್ಲ. ನಾವು ಅಂದ್ಕೊಂಡಂಗೆ ಯಾವುದೂ ಆಗಲ್ಲ, ಎಲ್ಲವೂ ಅವನು ಅಂದ್ಕೊಂಡಂಗೆ ಆಗೋದು. ನಾವು ಅಂದ್ಕೋತೀವಿ ನಾವು ಅಂದ್ಕೊಂಡಂಗೆ ಆಯಿತು ಅಂತೇಳಿ, ಅವೆಲ್ಲ ಸುಳ್ಳು. ಎಲ್ಲವೂ ಭಗವಂತನ ಇಚ್ಛೆಯಂತೆ ನಡೆಯೋದು. ಒಂದು ತರಗೆಲೆ ಕೂಡ ಭಗವಂತನ ಪ್ರೇರಣೆ ಇಲ್ಲದೆ ಅಲ್ಲಾಡಲ್ಲ ಅಂತ ಹಿರಿಯರು ಹೇಳ್ತಾರೆ, ನಿಜ. ಅಮ್ಮ ನಮಗೆ ಅರ್ಶಿನ ಕುಂಕುಮ ಹಚ್ಚಿದ್ರು, ನಾವು ಕೂಡ ಅಮ್ಮನಿಗೆ ಅರ್ಶಿನ ಕುಂಕುಮ ಹಚ್ಚಿದ್ವಿ. ಎಲ್ಲರಿಗೂ ಕೂಡ ತುಂಬ ಖುಷಿ ಆಯಿತು, ನಮಗೂ ಖುಷಿ ಆಯಿತು, ಅಪ್ಪ ಅಮ್ಮನಿಗೂ ಖುಷಿ ಆಯಿತು. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.